ಹಾಯ್, ಹಲೋ, ನಮಸ್ತೆ. ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತು ಬೆಳಗಿನ ಜಾವ 3:41ಕ್ಕೆ ನಾವು ಎದ್ದಿದ್ದೀವಿ. ಎದ್ಬಿಟ್ಟು ನಾನು ಫಸ್ಟ್ ಇವತ್ತು ಕೆಲಸ ಮಾಡ್ತಿರುವಂಥ ಕೆಲಸ ರೈಸ್ ಮಾಡ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಇವತ್ತು ನಾವು ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಅದಕ್ಕೋಸ್ಕರ ನಾವು ಬೇಗನೆ ಹೊರಡೋಣ ಅಂತ ಅಂದ್ಕೊಂಡ್ವಿ. ಬೈಕ್ ಮೇಲೆ ಹಾಗೂ ನಮ್ಮ ಮನೆಯವರು ಮೂರು ಜನ ಮಾತ್ರ ಹೋಗ್ತಾ ಇದ್ವಿ.
ನಾನು, ನನ್ನ ಮಗಳು
ಮಗ ಕರೆದ್ರೆ ಮಗ ನಾನು ಬರಲ್ಲ ಅಂತ ಹೇಳ್ದ. ಅವರು ಅವ್ರ ಫ್ರೆಂಡ್ ಜೊತೆ ಎಲ್ಲೋ ಹೊರಗಡೆ ಹೋಗ್ತಾ ಇದ್ದಾರಂತೆ, ಅದಕ್ಕೋಸ್ಕರ ಅವ್ರು ಬರಲ್ಲ ಅಮ್ಮ, ನೀವೇ ಹೋಗಿ ಬನ್ನಿ ಅಂತಂದರು. ಅದಕ್ಕೋಸ್ಕರ ನಾವು ಹೋಗೋಕ್ಕೆ ಅಂತೇಳಿ ರೆಡಿ ಆಗ್ತಾ ಇದ್ದೀವಿ. ಬೆಳಗಿನ ಜಾವ ಇವತ್ತು 3:41ಕ್ಕೆ ಎದ್ದಿದ್ದೀವಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ. ಹಾಗೆ ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತೇಳ್ಬಿಟ್ಟು ಕೊನೆವರೆಗೂ ನೋಡಿ ವಿಡಿಯೋ, ನಿಮಗೆ ಅರ್ಥ ಆಗುತ್ತೆ ಯಾವ ದೇವಸ್ಥಾನ ಅಂತ. ಹಾಗೆ ನಾನು ದೇವಸ್ಥಾನದ ಹತ್ರ ಒಬ್ಬರನ್ನ ಮೀಟ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಅವರು ಸಹ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಅವ್ರು ಯಾರು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ನನಗೆ ನನ್ನ ಲೈಫಲ್ಲಿ ಅವ್ರು ತುಂಬ ಇಂಪಾರ್ಟೆಂಟ್ ಅಂತ ಅಂದ್ಕೊಂಡಿದ್ದೀನಿ. ಅವರು ಯಾವ ಥರ ಅಂದ್ಕೊಂಡಿದ್ದಾರೋ ನನಗೆ ಗೊತ್ತಿಲ್ಲ. ನಾನು ಅಂದ್ಕೊಂಡಿರೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನೈಟಲ್ಲೇ ನಾವೆಲ್ಲ ಕೆಲಸ ಮುಗಿಸ್ಕೊಂಡಿದ್ವಿ. ಹಾಗಾಗಿ ಬೆಳಗ್ಗೆ ಎದ್ಮೇಲೆ ಏನೂ ಕೆಲಸ ಇರಲಿಲ್ಲ. ಹೊರಗಡೆ ಬಾಗಿಲು ಪೂಜೆ ಮಾಡಿಬಿಟ್ಟು ಒಂದು ರಂಗೋಲಿ ಹಾಕ್ಬಿಟ್ಟು ರೈಸ್ ಮಾತ್ರ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ನನ್ನ ಮಗ ಮಾಡ್ಕೊಳ್ತಾನೆ ರೈಸ್ ಜೊತೆಗೆ ಏನಾದರೂ ಅಂತ ಅಂದ್ಕೊಂಡು ರೈಸ್ ಒಂದೇ ಮಾಡಿದ್ದೀನಿ. ಬೆಳಗ್ಗೆ ನಾಷ್ಟ ಎಲ್ಲ ಹೊರಗಡೆ ಮಾಡ್ಕೊಳ್ತಾನೆ. ನಾನು ನನ್ನ ಮಗಳು ರೆಡಿ ಆದ್ವಿ. ಹಾಗೆ ಬೆಳಗ್ಗೆನೇ ನೀರು ಕುಡಿದು ಅಭ್ಯಾಸ ನನಗೆ. ಹಾಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ನಮಗೆ ಇಬ್ಬರಿಗೆ ಅಂತೇಳ್ಬಿಟ್ಟು ನಾವು ಟೀ ಮಾಡಿದ್ವಿ. ನನ್ನ ಮಗಳು ಹಾಲು ಕುಡಿತಾಳೆ, ಅವಳೇನು ಹಾಲು ತೊಗೊಳ್ಳಿಲ್ಲ, ಟೀನೂ ತೊಗೊಳಲ್ಲ ಅವಳು. ಹಾಗೆ ನೋಡಿ ಹೊರಟ್ವಿ. 5 ಗಂಟೆ ಆಯಿತು. ಅಷ್ಟು ಬೇಗ ಎದ್ರೂ ಲೇಟಾಗೇ ಹೋಯಿತು. 5 ಗಂಟೆಗೆ ಮನೆ ಬಿಟ್ಟಿದ್ದೀವಿ. ಇವಾಗ ಕೊನೆಗೂ ನಾವು ಬಂದಾಯಿತು ಫ್ರೆಂಡ್ಸ್. ಇವಾಗ ಟೈಮ್ ಬಂದುಬಿಟ್ಟು 9 ಗಂಟೆ ಆಯಿತು. ಬೆಳಗಿನ ಜಾವ 5 ಗಂಟೆಗೆ ಬಿಟ್ಟಿದ್ದೀವಿ. ರಾಯರ ಸನ್ನಿಧಿಗೆ ಬಂದಿದ್ದೀವಿ ಫ್ರೆಂಡ್ಸ್. ನಮಗೆ ವರ್ಷಕ್ಕೆ ಒಂದು ಸರಿನಾದರೂ ರಾಯರ ದೇವಸ್ಥಾನಕ್ಕೆ ಬಂದಿಲ್ಲ ಅಂದರೆ ನಮ್ಗೆ ಸಮಾಧಾನ ಆಗಲ್ಲ, ಏನೋ ಒಂಥರ ಕಿರಿಕಿರಿ ಆ ಥರ ಒಂದಾಗುತ್ತೆ. ನಾನು ರಾಯರ ಸನ್ನಿಧಿಗೆ ಬಂದಾಗಿಂದ ನನ್ನ ಜೀವನ ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ರೂಮ್ಗೆ ಅಂತೂ ಸಿಕ್ಕಾಪಟ್ಟೆ 9 ಗಂಟೆಗೆ ನಾವು ರೀಚ್ ಆದರೆ ನಮಗೆ ರೂಮ್ ಸಿಕ್ಕಿರೋದು 11:30. 11:30 ಆಯಿತು. ಸಿಕ್ಕಾಪಟ್ಟೆ ಬಿಸಿಲು, ಹೊರಗಡೆ ನಿಲ್ಲಕ್ಕೂ ಆಗ್ತಾಯಿಲ್ಲ, ರೂಮು ಸಿಗ್ತಾಯಿಲ್ಲ. ಸ್ಯಾಟರ್ಡೆ ಸಂಡೇ ಫುಲ್ ರಶ್ಶು ಆಗಿರುತ್ತೆ ಅಂತ ಹೇಳಿದರು. ಅದಕ್ಕೆ ಇನ್ನು ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ನೀವು ಬುಕ್ ಮಾಡಿಕೊಂಡು ಬನ್ನಿ ಅಂತೇಳಿ ಅಲ್ಲಿರೋರು ಹೋಟೆಲವರು ನಂಬರ್ ಕೊಟ್ಟಿದ್ದಾರೆ ನಮಗೆ. ನೆಕ್ಸ್ಟ್ ನೀವು ಯಾರಾದರೂ ಹೋಗೋರಿದ್ದರೆ ದಯವಿಟ್ಟು ಬುಕ್ ಮಾಡ್ಕೊಂಡು ಹೋಗೋದು ಬೆಸ್ಟ್ ಅಂತ ಅನಿಸುತ್ತೆ.
ಹಾಗೆ ನಾವು ಬೆಳಗ್ಗೆ ಏನು ಟಿಫನ್ ಏನು ಮಾಡಲಿಲ್ಲ, ಮಧ್ಯಾಹ್ನ ಆಗೋಯ್ತು. ನನ್ನ ಫ್ರೆಂಡು ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅಲ್ಲೇ ನಾವು ಮಧ್ಯಾಹ್ನ ಊಟ ಮಾಡಿಕೊಂಡು ರೂಮಲ್ಲೇ ರೆಸ್ಟ್ ಮಾಡಿದ್ವಿ. ಆಮೇಲೆ ಸಾಯಂಕಾಲ ಅವರು 5 ಗಂಟೆ ಆಗಿತ್ತು, ಅವಾಗ ರೀಚ್ ಆದರು. ಅವ್ರಿಗೆ ಬಸ್ಸು ಬೇಗ ಸಿಗಲಿಲ್ಲ ಅಂತ ಹೇಳಿದರು. ಹಾಗಾಗಿ ಅವರು ಫ್ಯಾಮ್ಲಿ ಇದು, ಅವರು ಅವರ ಹಸ್ಬೆಂಡು, ಅವ್ರ ಮಗಳು, ಅವ್ರಿಗೆ ಒಬ್ಬರೇ ಮಗಳು. ಅವರು ನನಗೆ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ನಾನು ಯಾರ ಜೊತೆನೂ ಫ್ರೆಂಡ್ಶಿಪ್ ಮಾಡಿಲ್ಲ, ಮಾಡಿದ್ದೀನಿ ಬಟ್ ಅಷ್ಟಕ್ಕಷ್ಟೇ ಇತ್ತು. ಇವ್ರು ನನಗೆ ತುಂಬ ಕ್ಲೋಸ್. ಅದು ಹೇಗೆ ಫ್ರೆಂಡ್ಸ್ ಆದ್ವಿ ಅಂತಲೇ ಇದುವರೆಗೂ ನಮಗೆ ಗೊತ್ತಿಲ್ಲ. ಆದರೂ ಇಷ್ಟೊಂದು ಅಟ್ಯಾಚ್ಮೆಂಟು ಒಂದು ಅಂತ ನನಗೆ ಹೇಳೋಕ್ಕೂ ಆಗ್ತಾಯಿಲ್ಲ. ಅಷ್ಟೊಂದು ನಮ್ಮಿಬ್ಬರಲ್ಲಿ ಫ್ರೆಂಡ್ಶಿಪ್ಪು ಆ ಥರ ಇದೆ. ಇವರೇ ಫ್ರೆಂಡ್ಸ್ ನನಗೆ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಇವರನ್ನೇ ನಾನು ಮೀಟ್ ಆಗೋಕ್ಕೆ ಬಂದಿರೋದು. ಇವರ ಹೆಸರು ಬಂದುಬಿಟ್ಟು ಮೈತ್ರಿ ಅಂತ. ಹಾಗೆ ನಾವು 7:30 ಆಯಿತು, ಅವರು ಬಂದರು, ನಾವು ಹೊರಟ್ವಿ. ಫಸ್ಟ್ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿದ್ವಿ. ಇಲ್ಲೇ ಯಾಕೆ ಮೀಟ್ ಆದೆ ಅಂದರೆ, ಅವರು ಮಂತ್ರಾಲಯಕ್ಕೆ ಒಂದು ಸರಿನೂ ಬಂದಿಲ್ಲ, ದೇವರನ್ನು ಸಹ ನೋಡಿಲ್ಲ. ಹಾಗಾಗಿ
ಹ್ಯಾಪಿ.
ರಾಯರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ನನಗೆ ತುಂಬಾ ಖುಷಿ ಆಯಿತು. ದೇವಸ್ಥಾನಕ್ಕೆ ಬಂದಾಗಿಂದ, ಈ ರಾಯರ ಸನ್ನಿಧಿಗೆ ಬಂದಾಗಿಂದ ನನ್ನ ಜೀವನನೇ ಹೊಸ ಜೀವನ ಅಂತ ಶುರುವಾಗಿದೆ. ಅದಕ್ಕಿಂತ ಮುಂಚೆ ನಾನು ಹೇಗಿದ್ದೆ, ಈಗ ಯಾವಾಗ ನಾನು ರಾಯರ ಸನ್ನಿಧಿಗೆ ಬಂದಾಗಿಂದ ನನ್ನ ಜೀವನ ಹೇಗಿದೆ ಅಂತೇಳಿ ಎರಡಕ್ಕೂ ಕಂಪೇರ್ ಮಾಡ್ಕೊಂಡು ನೋಡ್ಕೊಂಡ್ರೆ ನನಗಂತೂ ಈಗಿನ ಜೀವನನೇ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ದೇವ್ರಿಗೊಂದು ದೊಡ್ಡ thanks ಅಂತ ಹೇಳ್ತೀನಿ. ರಾಯರು ನನಗೆ ತುಂಬ ಒಳ್ಳೆಯದನ್ನೇ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ಫ್ರೆಂಡ್ಗೂ ತುಂಬ ಖುಷಿ ಆಯಿತು. ನಾನು ನೋಡಿದ್ದಿಲ್ಲ, ದೇವಸ್ಥಾನಕ್ಕೆ ಬಂದಿದ್ದಿಲ್ಲ, ನಾವು ಯಾವಾಗಲೂ ಅಂದ್ಕೊಂಡಿದ್ದಿಲ್ಲ ಹೋಗ್ಬೇಕಂತ ಅಂತ ಹೇಳಿದರು. ಅವ್ರಿಗೂ ತುಂಬ ಖುಷಿ ಆಯಿತು. ಹಾಗೆ ನಾವು ರಾಯರ ಸನ್ನಿಧಿಯಿಂದ ಹೊರಗಡೆ ಹೋದ್ವಿ. ಹೊರಗಡೆ ದೇವಸ್ಥಾನ ಎಲ್ಲಗಳು ನೋಡ್ಕೊಂಡ್ವಿ. ನೈಟ್ ವ್ಯೂ ಅಂತೂ ತುಂಬ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಖುಷಿ ಆಯಿತು. ಖುಷಿ ಅನ್ನೋದಕ್ಕಿಂತ ನೆಮ್ಮದಿ ಆಯ್ತು. ನೆಮ್ಮದಿಯಿಂದ ಕೂತ್ಕೊಂಡು ರಾಯರನ್ನು ಪ್ರಾರ್ಥನೆ ಮಾಡ್ಕೊಂಡ್ವಿ.
ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ಒಂದು ವೀಡಿಯೋ ಹಾಕಿದರೆ ನಿಮಗೆ ಅಪ್ಲೋಡ್ ಆಗುತ್ತೆ. ಆದಷ್ಟು ನಾನು ಕಂಟಿನ್ಯೂಯಸ್ ಆಗಿ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಮನೆಗೆ.
ಒಂದು ರಾಯರ್ ಫೋಟೋವನ್ನು ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಅದಕ್ಕೆ ನೋಡ್ತಾ ಇದ್ವಿ. ಜಾಸ್ತಿನೇ ಹೇಳ್ತಾ ಇದ್ದರು, ಫೋಟೋಸೂ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ನೋಡಿದ್ವಿ, ಒಂದು ನೋಡಿಬಿಟ್ಟು ನಾನೊಂದು ನನ್ನ ಫ್ರೆಂಡ್ ಒಂದು ತಗೊಂಡ್ವಿ. ಹಾಗೆ ಅಲ್ಲಿ ಮುಗಿಸ್ಕೊಂಡು ಆಮೇಲೆ ಅಲ್ಲಿ ಪ್ರಸಾದಕ್ಕೆ ಅಂತೇಳ್ಬಿಟ್ಟು ನೈಟು ಇಲ್ಲೇ ಮಾಡಿಕೊಂಡೇ ಹೋಗೋಣ, ಹೊರಗಡೆ ಏನೋ ಅಷ್ಟೊಂದೇನೋ ಚೆನ್ನಾಗಿದ್ದಿಲ್ಲ ನನಗೆ ಊಟ, ಅದಕ್ಕೋಸ್ಕರ ಇಲ್ಲೇ ಪ್ರಸಾದನೇ ತೊಗೊಂಡ್ಬಿಟ್ಟು ಹೋಗೋಣ ರೂಮ್ಗೆ ಅಂತ ಅಂದ್ಕೊಂಡ್ವಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೂ ವಿಡಿಯೋ ಹೇಗಿದೆ ಅಂತೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.